ಇತ್ತ ಕೊಪ್ಪಳ ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಮುಂದುವರೆದಿದೆ. ಇನ್ನು ಶಾಲಾ ಮೈದಾನಕ್ಕೆ ಮಳೆ ನೀರು ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಚರಂಡಿ ನೀರು ಶಾಲಾ ಮೈದಾನಕ್ಕೆ ನುಗ್ಗಿದೆ. ಕೆರೆಯಂತಾದ ಅಯೋಧ್ಯೆ ಗ್ರಾಮದ ಶಾಲಾ ಆವರಣ ಎಸ್ ಗಮನಿಸಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಹೊಸ ಅಯೋಧ್ಯೆ ಗ್ರಾಮದ ಶಾಲೆಯ ಆವರಣ ಯಾವ ರೀತಿ ಇದೆ ಅನ್ನೋದರ ಕುರಿತಾಗಿ ನೋಡಬಹುದು. ಚಿಕ್ಕಜಂತಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಹೊಸ ಅಯೋಧ್ಯೆ ಗ್ರಾಮದ ಶಾಲಾ ಆವರಣ ಇದು. ಇನ್ನು ಹೀಗಾಗಿ ಪಿಡಿಒ ನಿರ್ಲಕ್ಷ್ಯದಿಂದ, ಅಂದ್ರೆ ಚಿಕ್ಕಜಂತಕಲ್ ಗ್ರಾಮ ಪಂಚಾಯತ್ ಪಿಡಿಒ ನಿರ್ಲಕ್ಷ್ಯದಿಂದ ಈಗ ವಿದ್ಯಾರ್ಥಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಈಗಾಗಲೇ ಮಳೆಗಾಲದಲ್ಲಿ ಸಾಂಕ್ರಾಮಿಕ ರೋಗಗಳು ಎಷ್ಟು ಬೇಗ ಹರಡುತ್ತೆ ಅಂತ ಎಲ್ರಿಗೂ ಕೂಡ ಗೊತ್ತಿರುವ ವಿಚಾರ. ಈಗ ಈ ರೀತಿ ಅದು ಚರಂಡಿ ನೀರೇ ನುಗ್ಗಿದ್ರೆ ಸಾಂಕ್ರಾಮಿಕ ರೋಗಗಳಿಗೆ ಇನ್ನೂ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳಬಹುದು. ಎಡೆಮಾಡಿಕೊಟ್ಟಂಗೆ ನಾವೇ. ವಿದ್ಯಾರ್ಥಿಗಳು ಈಗ ಸಾಂಕ್ರಾಮಿಕ ರೋಗಗಳ ಭೀತಿಯಲ್ಲಿದ್ದಾರೆ. ಸರ್ಕಾರಿ ಶಾಲೆಯ ಬಗ್ಗೆ ಪಿಡಿಒ ನಿರ್ಲಕ್ಷ್ಯವನ್ನ ತೋರಿದ ಅಂತ ಹೇಳಿ ಈಗ ಗ್ರಾಮಸ್ಥರೆಲ್ಲರೂ ಕೂಡ ಕಿಡಿಕಾರ್ತಾ ಇದ್ದಾರೆ. ಗಮನಿಸಬಹುದು, ಸಂಪೂರ್ಣವಾಗಿ ಶಾಲಾ ಆವರಣ ಎಷ್ಟಿದೆಯೋ ಎತ್ತ ನೋಡಿದ್ರೂ ಕೂಡ ಬರೀ ನೀರೇ ನೀರು ಅಂತಾನೆ ಹೇಳಬಹುದು. ಅದು ಕೂಡ ಮಳೆ ನೀರಲ್ಲ, ಇದು ಚರಂಡಿ ನೀರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.